ಕುರ್ಚಿ ಸಂಘರ್ಷದ ಬಗ್ಗೆ ಬೆಳಿಗ್ಗೆ ಅಷ್ಟೇ ಸಿಎಂ ಮತ್ತು ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸತೀಶ್ ಜಾರಕಿಹೊಳಿ ರಿಯಾಕ್ಟ್ ಮಾಡಿದ್ದಾರೆ. ಈಗಾದರೂ ಗೊಂದಲ ಮುಗಿದಿದೆ ಅನ್ನೋದೇ ಸಮಾಧಾನ. ಬ್ರೇಕ್ಫಾಸ್ಟ್ ಮೀಟಿಂಗ್ನ ಬಗ್ಗೆ ಸಚಿವ ಜಾರಕಿಹೊಳಿ ಅವರ ಹೇಳಿಕೆ ಇದು. ನಾಳೆಯಿಂದ ಅಭಿವೃದ್ಧಿ ಬಗ್ಗೆ, ಸಂಘಟನೆಯ ಬಗ್ಗೆ ಗಮನ ಹರಿಸಲಿದ್ದೇವೆ. ಈ ಗೊಂದಲಗಳೆಲ್ಲ ಮುಗಿಯತ್ತೆ ಅನ್ನೋದು ನಮ್ಮ ಭಾವನೆ. ಅಧಿಕಾರ ಹಂಚಿಕೆಯ ಚರ್ಚೆ ಮುಂದೆ ಬಂದಾಗ ನೋಡೋಣ. ರಾಜಕೀಯದಲ್ಲಿ ಇದೆಲ್ಲವೂ ಕೂಡ ಸ್ವಾಭಾವಿಕ ಅಂತ ರಿಯಾಕ್ಟ್ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ.
ಮಾಡ್ಲಿಕ್ಕೆ ಆಗೋಲ್ಲ. ಸೊ ಕೊನೆಗೆ ಇತ್ಯರ್ಥ ಆಗಿದೆ, ಅದೇ ಒಳ್ಳೆ ಒಳ್ಳೆ ಸಮಾಧಾನ. ಇವತ್ತಿಂದ ಡೆವಲಪ್ಮೆಂಟ್, ಸಂಘಟನೆ ಕಡೆ ಹೆಚ್ಚು ಪಕ್ಷ ಶಾಸಕರು ಗಮನ ಕೊಡಬೇಕು. ಸೊ ಆಗಿದ್ದು ಒಳ್ಳೆ ಬೆಳವಣಿಗೆ ಆಗಿದೆ. ಆಯ್ತು, ಅವಾಗ ಆಗ್ತಿತ್ತು, ಈಗಾರ ಆಗಿದೆ. ಸೊ ಮುಗಿದಿದೆ, ಅದೇ ಒಂದು ಸಮಾಧಾನ ಅಷ್ಟೇ. ಮುಗಿತಾ ನಾ ಎಲ್ಲರೂ ನಮ್ಮ ಭಾವನೆ. ಯಾಕಂದ್ರೆ ಅವರೇ ಇಬ್ರು ನಾಯಕರು ಒಟ್ಟಾಗಿ ಹೇಳಿದ ಮ್ಯಾಗ ಮುಗಿಲೇಬೇಕಂತ ನಮ್ಮ ಸದ್ಯ ಬರ್ಲೇ. ಮುಂದೆ ಯಾವಾಗ ಬಂದ್ರೆ ನೋಡೋಣ. ಈಗಂತಿ ಪೂರ್ಣ ವಿರಾಮ ಹೇಳಿದ್ದಾರೆ, ಅಷ್ಟಕ್ಕೆ.
ಸಿದ್ದರಾಮಯ್ಯ ಬದಲಾದರೆ ದಲಿತರಿಗೆ ಸಿಎಂ ಸ್ಥಾನ ಸಿಗಬೇಕು. ನಮ್ಮ ಜಿಲ್ಲೆಯ ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು. ರಾಯಭಾಗ ಬಿಜೆಪಿ ಶಾಸಕ ದುರ್ಯೋಧನ ಐಹೊಳೆ ಹೇಳಿಕೆ ಕೊಟ್ಟಿದ್ದಾರೆ. ಜಾರಕಿಹೊಳಿ ಸಿಎಂ ಆದರೆ ನಮ್ಮ ಜಿಲ್ಲೆಯವರು ಅಂತ ಖುಷಿ ಆಗತ್ತೆ. ಸತೀಶ್ ಆಗದೇ ಇದ್ರೆ ಖರ್ಗೆ, ಪರಮೇಶ್ವರ್, ಮುನಿಯಪ್ಪ ಆದ್ರೂ ಆಗ್ಲಿ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬೆನ್ನಲ್ಲೇ ಬಿಜೆಪಿ ಶಾಸಕ ಐಹೊಳೆ ಕೊಟ್ಟಂತಹ ಹೇಳಿಕೆ ಬಹಳ ಕುತೂಹಲವನ್ನ ಕೆರಳಿಸಿದ ಈ ಹೇಳಿಕೆ. ಬಿಜೆಪಿಯ ಶಾಸಕ ದುರ್ಯೋಧನ ಐಹೊಳೆ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಲಿ ಅಂತ ಹೇಳ್ತಾರೆ.
ಪರಮೇಶ್ವರ್ ಅವರು ಸಿಎಂ ಆಗ್ಬೇಕು, ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅಂತ ಬೇಡಿಕೆ ಇಡ್ತಿದ್ದಾರೆ. ಹೆಂಗೂ ಸಿಎಂ ಬದಲಾವಣೆ ಐತಿ, ನೀವು ಏನಾರ
ನಾವು ನಾವು ದಲಿತರಾಗ್ಲಿ ಅಂತ ನಮ್ಮದು ಒಂದು ಒತ್ತಾಯ ಐತಿ.
ಬಿಜೆಪಿ ಅಂತೂ ಆಗಲಿಲ್ಲ, ಕಾಂಗ್ರೆಸ್
ಕಾಂಗ್ರೆಸ್ನಾಗರ ಯಾಕೆ ದಲಿತರು ಸಿ ಎಂ ಆಗಲಿ ನಮ್ಮದು ಆಸೆ. ಮತ್ತು ನಮ್ಮ ಜಿಲ್ಲಾದವ್ರಾದ್ರೆ ಭಾಳ ಚಲೋ, ನಮಗೂ ನಾವು ಖುಷಿ ಪಡ್ತೇವೆ, ನಾವು ಭಾಳ ಖುಷಿ ಪಡ್ತೇವೆ ನಮ್ಮ ಜಿಲ್ಲಾದವ್ರು ಆದ್ರಂದ್ರೆ. ಇಲ್ಲ ಅಲ್ಲ, ನಮ್ಮ ಜಿಲ್ಲಾ ಅಂದ್ರೆ ನಿಮಗೆ ಮತ್ತೆ ಅಲ್ಲ, ಸತೀಶ್ ಜಾರಕಿಹೊಳಿ ಅವ್ರು ನಮ್ಮ ಜಿಲ್ಲಾದವ್ರಲ್ಲ, ಮತ್ತೆ ಅವ್ರ ಹಾಂ ಅವ್ರಾದ್ರೆ ಭೀ ನಮ್ಮ ನಾವು ಖುಷಿ ಪಡ್ತೇವೆ. ಒಟ್ಟು.
ಇದು Asianet News Network ಪ್ರಸ್ತುತಿ.